Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಹಬ್ಬದ ಹಿಂದಿನ ದಿನ ಲಾಗು, ಅಂದರೆ 7th August 7th ನನ್ನ ಬರ್ಡೇ ಇತ್ತು. ಅದಕ್ಕೆ ನನಗೆ ಕಾಲು ಚೈನು ಮತ್ತು ಕಾಲುಂಗುರ ತೊಗೊಳ್ಳೋಣ ಅಂತ GRT ಜ್ಯುವೆಲರಿಗೆ ಬಂದಿದ್ವಿ. ಅದು KR Puram. ಮತ್ತು ಹಾಗೆ ಹಬ್ಬದ್ದು ಸ್ವಲ್ಪ ಶಾಪಿಂಗ್ ಇತ್ತು, ಹಣ್ಣು ಹೂವು ಎಲ್ಲ ತೊಗೊಬೇಕಾಗಿತ್ತು. ಅಲ್ಲೇ KR Puram market ಹತ್ರನೇ ಎಲ್ಲ, ಅದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಆದರೆ ಆಗಿಲ್ಲ ನೋಡಿ, ತುಂಬ ರಶ್ಶು, ಮಳೆ ಬೇರೆ ಬಂದಿತ್ತು. ಆದರೆ ಪಾರ್ಕಿಂಗ್ ಇರಲಿಲ್ಲ, ಒಳಗಡೆನೇ ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಸ್ವಲ್ಪ ಹೂವು ಹಣ್ಣು ಎಲ್ಲ ತೊಗೊಂಡ್ವಿ. ತೊಗೊಂಡು ಮನೆಗೆ ಬರೋಷ್ಟ್ರೊಳಗೆ 1:30 ಆಗಿಬಿಟ್ಟಿತ್ತು. ನಮ್ಮ ಅಪ್ಪ ಅಮ್ಮ ಬಂದಿದ್ದರು ಹಬ್ಬಕ್ಕೆ ಅಂತ. ಅವ್ರು ಪ್ರತಿ ವರ್ಷವೂ ಬರ್ತಾರೆ. ನನ್ನ ಬರ್ಡೇ ಹಿಂದಿನ ದಿನ ಬಂದಿದ್ದರಿಂದ ಈವ್ನಿಂಗು ಕೇಕ್ ಕಟ್ಟಿಂಗ್ ಮಾಡಿದ್ವಿ ಅಷ್ಟೇ. ನನ್ನ ಬರ್ಡೇಗೆ ಆಚೆ ಎಲ್ಲೂ ಹೋಗಲ್ಲ, ಮನೆಯಲ್ಲೇ ಕೇಕ್ ಕಟ್ ಮಾಡ್ತೀವಿ. ಮಕ್ಕಳು ಬರ್ಡೇಗಷ್ಟೇ ಆಚೆ ಹೋಗೋದು, ನಮ್ಮ ಬರ್ಡೇಗೆಲ್ಲ ಹೋಗಲ್ಲ. ನಮ್ಮಪ್ಪ ಅಮ್ಮ ಇಬ್ಬರು ಬಂದಿದ್ದರು. ಅವರು ಪ್ರತಿ ವರ್ಷ ವರಮಹಾಲಕ್ಷ್ಮಿಗೆ ಬರ್ತಾರೆ. ಲಾಸ್ಟ್ ಇಯರು ಬಂದಿರಲಿಲ್ಲ. ಲಾಸ್ಟ್ ಇಯರು ನಮ್ಮ ಅಪ್ಪಂಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಬರೋಕ್ಕಾಗಿರಲಿಲ್ಲ. ಈ ವರ್ಷ ಬಂದಿದ್ದರು ನೋಡಿ. ಅದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ಡ್ರೆಸ್ಸು, ಕಲರ್ ನನಗೆ ಇಷ್ಟ ಆಯಿತು. ಅದಕ್ಕೆ ಪ್ರತಿ ವರ್ಷವೂ ಹೊಸ ಬಟ್ಟೆನೇ ತೊಗೊತಾ ಇದ್ದಿದ್ದು. ಆದರೆ ಈ ಸಲ ಕಾಲು ಚೈನು ಕಾಲುಂಗುರ ತೊಗೊಂಡೆ. ಅದಾದಮೇಲೆ ಹಬ್ಬ ಹಿಂದಿನ ದಿನ ಇರ್ತಿದ್ರಿಂದ ಬೇಗ ಎಲ್ಲ ಮುಗಿಸಿ ಊಟ ಎಲ್ಲ ಆದಮೇಲೆ ಸ್ವಲ್ಪ ಊಟ ಎಲ್ಲ ಮಾಡಿ ಎಲ್ಲರೂ ಮಲ್ಕೊಂಡ್ರು. ನಾನು ಕೆಲವು ಡೆಕೋರೇಷನ್ ಎಲ್ಲ ಮಾಡಿದೆ, ಲಕ್ಷ್ಮಿಗೆ ಸೀರೆ ಉಡಿಸಿದ್ದು ಎಲ್ಲ. ಅದಾದಮೇಲೆ ಮತ್ತೆ ನಾನು ಬೇಗ 1 o'clock 12:30ಗೆಲ್ಲ ಮಲಗಿ ಮತ್ತೆ 3 o'clock ಎದ್ದು ನೋಡಿ ಈ ರೀತಿ ಎಲ್ಲ ರೆಡಿ ಮಾಡಿದ್ದೀನಿ. ಅಭಿಷೇಕ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡಿದ್ದೆ. ಅಭಿಷೇಕ ಮಾಡಿಬಿಟ್ಟು ಮತ್ತೆ ಎಲ್ಲ ಪೂಜೆಗೆ ಸ್ಟಾರ್ಟ್ ಮಾಡೋಣ ಅಂತ.
ನಾನು ಅಭಿಷೇಕ ಎಲ್ಲ ಮಾಡಿ ಮತ್ತು ಕುಂಕುಮಾರ್ಚನೆ ಎಲ್ಲ ಮಾಡಾದಮೇಲೆ ಮಹಾಮಂಗಳಾರತಿ ಮಾಡಿದೆ. 5:30 ಅಷ್ಟರೊಳಗೆಲ್ಲ ಪೂಜೆ ಮುಗಿಸ್ಬಿಟ್ಟೆ. ನಾನು ಬೇಗ ಮುಗಿಸ್ತೀನಿ. ಮತ್ತು ಅದೆಲ್ಲ ಆದಮೇಲೆ ನಮ್ಮಮ್ಮ ನನಗೆ ಕುಂಕುಮ ಕೊಟ್ಟರು. ಮತ್ತು ಕಂಕಣ ಕಟ್ಟೋಕ್ಕೂ ಯಾರೂ ಸ್ನಾನ ಮಾಡಿ ಬಂದಿರಲಿಲ್ಲ, ಅದಕ್ಕೆ ಆಮೇಲೆ ಕಟ್ಟಿಸ್ಕೊಂಡೆ. ಮತ್ತು ಅವ್ರಿಗೂ ನಾನು ಕುಂಕುಮ ಕೊಟ್ಟು ಎಲ್ಲ ಆದಮೇಲೆ ಲಾಸ್ಟಿಗೆ ನಾವು ಆರತಿ ಮಾಡಿದ್ವಿ. ಆರತಿ ಎಲ್ಲ ಮಾಡಿ ನೋಡಿ ಈ ರೀತಿ ನಾನು ಪೂಜೆನ ಮುಗಿಸ್ದೆ. ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿ ಈ ರೀತಿ ಅಲಂಕಾರ ಮಾಡಿದ್ದೆ. ನಾನು ಪ್ರತಿ ವರ್ಷವೂ ಏನಾದರೂ ಒಂದೊಂದು ಚೇಂಜ್ ಮಾಡ್ತೀನಿ. ಈ ಸಲ ಸ್ಕ್ರೀನು ತರೋಣ ಅಂದ್ಕೊಂಡೆ. ಲಾಸ್ಟ್ ಇಯರ್ ಸ್ಕ್ರೀನ್ ಹಾಕಿದ್ದೆ, ನನಗೆ ಆ ಸ್ಟ್ಯಾಂಡ್ ಇಷ್ಟ ಆಗಿರಲಿಲ್ಲ. ಅದಕ್ಕೆ ಈ ಸಲ ನನಗೆ ಟೈಮೇ ಸಿಗಲಿಲ್ಲ, ಮತ್ತು ಎಲ್ಲೂ ಸಿಗಲಿಲ್ಲ. ಆದ್ದರಿಂದ ಈ ಸಲ ಈ ಥರ ಪೂಜೆ ಮಾಡಿದ್ದೀನಿ. ನೋಡಿ, ನಮ್ಮ ದೇವ್ರ ಮನೆ ಈ ಥರ ಪೂಜೆ ಮುಗಿಸಿದ್ದೆ. ಅಂದರೆ ನಮ್ಮದು ವುಡ್ಡಲ್ಲಿ ಮಾಡಿರೋದ್ರಿಂದ ಚಿಕ್ಕದಾಗಿದೆ. ಅದಾದಮೇಲೆ ಧೃತಿನೂ ಸ್ನಾನ ಮಾಡ್ಕೊಂಬಂದ್ಲು, ಅವಳು ಪೂಜೆನ ಮುಗಿಸಿದ್ಲು. ಒಬ್ಬೊಬ್ಬರೇ ಲೇಟಾಗಿ ಎದ್ದಿದ್ರಿಂದ ಒಬ್ಬೊಬ್ಬರೇ ಪೂಜೆ ಮಾಡ್ತಾಯಿದ್ರು. ಧೃತಿದಾದಮೇಲೆ ಗಾನ ಅವರಪ್ಪ ಎಲ್ಲ ಮಾಡಿದ್ರು. ಆದರೆ ನನಗೆಲ್ಲನೂ ವೀಡಿಯೋ ಮಾಡೋಕ್ಕಾಗಿಲ್ಲ, ನಾನು ಬ್ಯುಸಿ ಇದ್ದಿದ್ದರಿಂದ ಕೆಲವು ಅಷ್ಟೇ ನಾನು ವೀಡಿಯೋ ಮಾಡೋಕ್ಕಾಗಿದ್ದು. ಪ್ರತಿ ವರ್ಷವೂ ಹಬ್ಬದಲ್ಲಿ ನಾವು ಬೆಳಗ್ಗೆ 5:30ಗೆಲ್ಲ ನಾನು ಮುಗಿಸ್ಬಿಡ್ತೀನಿ. ಆಮೇಲೆ ಇವರೆಲ್ಲ ಎದ್ದು ನಾನು ಹೋಳಿಗೆ ದೇವ್ರಿಗೆ ನೈವೇದ್ಯ ಮಾಡ್ತೀನಲ್ಲ, ಅದನ್ನು ಆಮೇಲೆ ಒಂದು 8:30 ಹಂಗೆ ರೆಡಿ ಮಾಡಿಕೊಂಡು ನೈವೇದ್ಯ ಎಲ್ಲ ತೋರಿಸಿ ಲಾಸ್ಟಿಗೆ ಎಲ್ಲರದ್ದು ಪೂಜೆ ಆದಮೇಲೆ ಮಹಾಮಂಗಳಾರತಿ ಮಾಡಿಬಿಡ್ತೀನಿ. ನೋಡಿ, ಈ ರೀತಿ ಎಲ್ಲ ಆದಮೇಲೆ ಅವತ್ತೇ ನಮ್ಮದು ಮನೆ ಕಟ್ತಾ ಇದ್ದೀವಲ್ಲ, ಅದರದ್ದು 4ನೇ ಫ್ಲೋರ್ದು ಬಾಗಿಲು ಪೂಜೆ ಇತ್ತು, ವಾಸ್ಕಲ್ ಪೂಜೆ. ಈ ಸಲ ನಮ್ಮ ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು, ಅದರಿಂದ ನಮ್ಮಮ್ಮನೂ ಕರ್ಕೊಂಬಂದೆ. ಅವತ್ತವರು 6:30ಗೆ ಪೂಜೆ ಮಾಡ್ತೀವಿ ಅಂತ ಹೇಳಿದರು. ನಾನು ಅವಾಗ ಆಗಲ್ಲ, ನೀವೇ ಮಾಡಿ ಅಂತ ಹೇಳಿದೆ. ಅದರಿಂದ ಅವರೇ ಎಲ್ಲ ಪೂಜೆ ಐಟಮ್ಸ್ ತಂದಿದ್ದರು, ಮತ್ತು ನಾನು ತೊಗೊಂಡೋಗಿದ್ದೆ. ಆದರೆ ಅವರು ಆಲ್ರೆಡಿ ಎಲ್ಲ ರೆಡಿ ಮಾಡಿದರು. ಆದರೂ ನಾವೇ ಹೋಗಿ ಪೂಜೆ ಮಾಡಿದ್ವಿ. ನಮ್ಮ ಅಪ್ಪಂಗೆ ಮೇಲೆ ಹತ್ತಕ್ಕಾಗಲಿಲ್ಲ, ಅದು ತುಂಬ ಹೈಟ್ ಇದೆಯಲ್ಲ, ಅವ್ರಿಗೆ ಆಪ್ರೇಷನ್ ಬೇರೆ ಆಗಿದೆ. ಅದಕ್ಕೋಸ್ಕರ ನಮ್ಮಮ್ಮ ನಾವು ಎಲ್ಲ ಪೂಜೆ ಮುಗಿಸ್ಕೊಂಡು ಮತ್ತು ಮನೆಗೆ ಬರೋ ಅಷ್ಟರೊಳಗೆ ಒಂದು 9 o'clock ಆಗಿತ್ತು. ಮತ್ತು ಬಂದು ದೇವರಿಗೆ ಹೋಳಿಗೆ ಎಲ್ಲ ರೆಡಿ ಮಾಡೋಣ ಅಂತ ಎಲ್ಲ ಜೋಡಿಸ್ಕೊಳ್ತಾ ಇದ್ವಿ. ಬೆಳಗ್ಗೆ ದೇವರಿಗೆ ಹೋಳಿಗೆ ಎಲ್ಲ ನೈವೇದ್ಯ ತೋರಿಸಿದ್ವಿ, ಮತ್ತು ಉಪ್ಪಿಟ್ಟು ಮಾಡಿದ್ದೆ. ಅದೆಲ್ಲ ತಿಂಡಿ ಎಲ್ಲ ತಿಂದು ಮುಗಿಸಿದ್ಮೇಲೆ ಮಧ್ಯಾಹ್ನಕ್ಕೆ ನಮಗೆ ಅಂತ ಬಿಸಿಯಾಗಿ ಹೋಳಿಗೆ ಮಾಡ್ಕೊಂಡ್ವಿ. ಹೋಳಿಗೆ ಮತ್ತು ವಡೆ, ಕೋಸಂಬರಿ, ಚಿತ್ರಾನ್ನ ಎಲ್ಲ ಮಾಡಿದ್ವಿ, ಹೋಳಿಗೆ ಸಾರೆಲ್ಲ. ನಮ್ಮ ಮಕ್ಳಿಗೆ ತುಂಬ ಹೋಳಿಗೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಜಾಸ್ತಿನೇ ಮಾಡ್ತೀನಿ. ಮತ್ತು ನಮ್ಮ ಆಫೀಸಿಂದನೂ ಹುಡುಗರು ಬಂದಿದ್ದರು, ಅವ್ರಿಗೂ ಎಲ್ಲ ಊಟ ಕೊಟ್ಟು ನಾವು ಊಟ ಮಾಡಿ ಈವ್ನಿಂಗ್ 4:30ಗೆ ರೆಡಿ ಆಗ್ತಾಯಿದ್ವಿ. ಇದು ಧೃತಿ ಔಟ್ಫಿಟ್ಟು. ಅವಳಿಗೂ ಗಾನಾಗೂ ಇನ್ಸ್ಟಾಗ್ರಾಮಲ್ಲಿ ಮೆಟೀರಿಯಲ್ ಆರ್ಡ್ರ್ ಮಾಡಿದ್ದೆ, ಅದನ್ನು ತಂದು ಸ್ಟಿಚ್ ಮಾಡಿಸಿದ್ದೆ. ಪ್ರತಿ ವರ್ಷವೂ ಈ ಥರ ಡ್ರೆಸ್ಸೇ ನಾನು ಸ್ಟಿಚ್ ಮಾಡಿಸ್ತೀನಿ ಟ್ರೆಡಿಷನಲ್ ಆಗಿ. ಅದೆಲ್ಲ ಮುಗಿಸ್ಕೊಂಡು ಈವ್ನಿಂಗು ಫ್ರೆಂಡ್ಸ್ ಮನೆಗೆಲ್ಲ ಕುಂಕುಮಕ್ಕೆ ಹೋಗಿದ್ವಿ. ಮತ್ತು ಅವರು ಸಹ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಮನೇಲಿ ನಾವು ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಲಕ್ಷ್ಮಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.